ಅಲ್ರಿ, ಎಷ್ಟು ಒಳ್ಳೆ ಮನ್ತನ ಹುಡುಕ್ಬಿಟ್ಟಾನ ನಮ್ಮ ದೇವು. ನೋಡು, ಎಷ್ಟು ದೊಡ್ಡ ದೊಡ್ಡ ನಕ್ಲೆಸ್ ಹಾಕಿದಾರ ಆಕಿಗೆ. ಏನು ಸರಗಳು, ಏನು ಬಂಗಾರ ನಕ್ಲೆಸು. ನಮ್ಮ ಈಕೆ ಪುಣ್ಯ ಮಾಡಿದಾಳ ಬಿಡ್ರಿ, ಪುಟ್ಟಕ್ಕ ಪುಣ್ಯ ಮಾಡಿದಾಳ. ನೋಡ್ರಿ, ಹುಡುಗನ ಮೈಯಾಗ ಬಂಗಾರ ನೋಡ್ರಿ. ಸಿಂಪಲ್ ಸಿಂಪಲ್ ಅಂದ್ರೂ ಆಕೆ ಗ್ರ್ಯಾಂಡಾಗಿ ಆಗ್ಬೇಕಂದದಕ್ಕೆ ಈ ರೀತಿ ಡೆಕೋರೇಷನ್ ಮಾಡಿಸಿ ಮನೇಲೇನ ಮದುವೆ ಆಗಾಕತ್ತಾನ. ಆಕೆ ಪುಣ್ಯ ಮಾಡ್ಯಾಳ್ರಿ. ಆಡಂಬರ ಮದುವೆ ಇಷ್ಟ ಇಲ್ಲ ಅಂದ್ರೂ ಆಕೆಗೋಸ್ಕರ ಮದುವೆ ಆಗತ್ತಾನ. ಈಕೆ ನಮ್ಮ ಶಾರದಾ ಇನ್ನೂ ಬರ್ಲಿಲ್ಲ, ದೇವ್ ಕರ್ಕೊಂಬರಕ್ ಹೋಗ್ಯಾನ.
ನೋಡಿ ಅಮ್ಮಾರ, ಯಾರೋ ಬರೋರು ಅದಾರಂದ್ರಲ್ಲ, ಬಂದ್ರ? ಬೇಗ ಮುಹೂರ್ತ ಬೇಗ ಹೋಗುತ್ತೆ, ತಾಳಿ ಕಟ್ಟಿ ಅಂತ ಹೇಳಿದ್ದಾರೆ ಪುರೋಹಿತರು.
ಅದ ರೀ ಹುಡುಗಿ ಅಕ್ಕ, ನನ್ನ ಮಗಳು ಬರಾಕತ್ತಾಳ. ಇಲ್ಲೇ ಬಸ್ ಸ್ಟ್ಯಾಂಡ್ ಇದ್ನಿ ಅಂತ ಫೋನ್ ಹಚ್ಚಿದ್ಲ, ಬರಾಕತ್ತಾಳ. ನನ್ನ ಮಗ ಕರ್ಕೊಂಬರಕ್ ಹೋಗ್ಯಾನ, ಒಂದ್ 5 ನಿಮಿಷ ರೀ ಬರ್ತಾರೆ.
ಸರಿ ಆಯಿತು ಅಮ್ಮಾರ. ಮತ್ತು ನಿಮಗೆ ಇಷ್ಟ ಆದ್ನಲ್ರಿ ನಾ?
ಹ್ಞೂ ರೀ, ಇಷ್ಟ ಆದ್ರಿ. ಇನ್ನೇನು ಮಾಡೋದು, ಮನೆಯವರೆಲ್ಲ ಒಪ್ಪದ ಮೇಲೆ ಮದುವೆ ಆಗಲೇಬೇಕಲ್ಲ. ಆದರೂ ನನಗೆ ದೊಡ್ಡ ಆಡಂಬರದಿಂದ ಮದುವೆ ಆಗಬೇಕನ್ನೋ ಆಸೆ ಭಾಳ ಇತ್ತು. ಆದ್ರೂ ಇಷ್ಟು ಸಿಂಪಲಾಗಿ ಮದುವೆ ಆಗ್ತಾಯಿದ್ದೀನಿ, ಬೇಜಾರೇನಿಲ್ಲ. ಅಪ್ಪ ಅಮ್ಮನ ಸಮ್ಮುಖದಲ್ಲಿ ಮದುವೆ ಆಗ್ತಾಯಿದ್ದೀನಲ್ಲ, ಅದೊಂದೇ ಖುಷಿ. ಆದರೆ ಈ ಥರ ನಂಗೆ ಆಡಂಬರ, ನಕ್ಲೆಸು ಅದು ಇದು ನಂಗೆ ಇದೆಲ್ಲ ಇಷ್ಟ ಆಗಲ್ಲ ರೀ.
ಇದು ನಮ್ಮ ಹಿರೀಕರದು, ನಮ್ಮ ತಾಯಿದು. ಇದನ್ನು ಬರೋ ಸೊಸೆಗೆನ ಅಂತ ಇಟ್ಟಿದ್ಲು. ಅದಕ್ಕೆ ಇವನ್ನೆರಡು ನಕ್ಲೆಸು, ಇದೊಂದು, ಇದೆಲ್ಲ ನಿನಗೆ ಹಾಕಿರೋದು. ಬೇಜಾರು ಮಾಡ್ಕೋಬೇಡ, ನಿಂಗೆ ಬೇಕಂದರೆ ಇಟ್ಕೋ, ಇಲ್ಲ ಅಂದರೆ ಇದನ್ನು ನಮ್ಮ ಕುಲ ಪರಂಪರೆ ಕುಲದ್ದು, ಅದನ್ನು ಹಾಗೆ ಇಡು. ನಾಳೆ ನಿನ್ನ ಸೊಸೆಗಾದರೂ ಬರುತ್ತೆ.
<laughs> ಸರಿ ಆಯಿತು.
ಈಗ ಬರೋರು ನಿಮ್ಮ ಅಕ್ಕ ಅಂದ್ಯಲ್ಲ, ಸ್ವಂತ ಅಕ್ಕನಾ?
ಹ್ಞೂ ರೀ, ಸ್ವಂತಕ್ಕ.
ಸರಿ ಸರಿ. ಅಪ್ಪ, ಅಕ್ಕ ಬಂದ್ಲು, ನಾ ರೆಡಿಯಾಗಿ ಬರ್ತೀನಿ. ಲಗುನ ಹೋಗಿ ಪಟ್ನ ಅರ್ಬಿ ಹಾಕೊಂಡು ಬಂದೇ ಬರ್ತೀನಿ.
ಯವ್ವ ಶಾರದಾ, ಆರಾಮ್ ಬಂದಿಲ್ಲ? ಹ್ಞೂ ಬೇ, ನಾ ಆರಾಮ್ ಬನ್ನಿ. ಏನ್ ಬೇ ಮದುವೆ ಅಂತಾರೆ, ಒಂದ್ ಮಕ್ಳೆಲ್ಲ ಮಂದಿಲ್ಲ, ಏನಿದು? ಯಾರು ಇಲ್ದಂಗ ನಾಲ್ಕು ಜನ ನಿಂತು ಮದ್ವೆ ಮಾಡತ್ತಿರಲ್ಲ. ಏನ್ ಮಾಡ್ತೀವ, ಹುಡುಗನ ಮನೆಯವರು ಒಳ್ಳೆಯವ್ರದಾರ. ಹುಡುಗ ಒಬ್ಬ ಇರೋದು, ಎಲ್ಲಾರು ತೀರ್ಕೊಂಡಾರ, ಯಾರು ಇಲ್ಲ. ಆದ್ರ ಹುಡುಗಗ ಆಡಂಬರ ಮದುವೆ ಇಷ್ಟ ಇಲ್ಲ ಅಂತ, ಅದಕ್ಕೆ ಇಷ್ಟ ಇಲ್ಲ ಅಂತ ಮತ್ತೇನ್ ಮಾಡೋದು? ಹ್ಞೂ ಆಯ್ತಂತ ಒಪ್ಕೊಂಡು ನಾವು ಎಲ್ಲ ಚಲೋ ಐತವ, ಮಂತನ್ ಚಲೋ ಐತಿ. ಮನಿ ನೋಡಿದ್ವಿ ಅಂದ್ರೆ ನೀ ಹವ್ವ ಆರ್ತಿ.
ಹೌದು ಮಗಳು, ಏನು ಮನಿ ಅಂತೀ, ರಾಜರ ಮನಿ, ರಾಜರ ಮನಿ ಆಗೈತೆ ನೋಡು. ಆ ಮನಿ ಏನಾರ ನೀ ನೋಡಿದೆನ ಬಿಟ್ಟು ಹೋಗುದಿಲ್ಲ. ಆದರೂ ಮದುವೆ ಆದ್ಮೇಲೆ ನಮ್ಗೆ ಇಲ್ಲೇ ಒಂದು ವರ್ಷ ಆಕಿ ಜೋಡಿ ಹೊಂದ್ಕೊಳಕ ಇಲ್ಲೇ ಇರಂದಾರ. ನಾವು ಆಕಿನ ಎಲ್ಲ ಇದನ್ನ ಮಾಡಿ ಸೆಟ್ ಮಾಡಿ ಇಲ್ಲೇ ಬರ್ತೇವೆ. ಮತ್ತು ದೇವುನು ಇಲ್ಲೇ ಇರ್ನ ತಾನು ಇಲ್ಲೇ ಇರ್ತೇವೆ. ನೀ ಅಲ್ಲೇ ಮನೆ ಕಡೆ ಅಟ್ ನೋಡ್ಕೊಂಡು ಅಟ್ ಒಗಾತಿಂದ ಇರ್ತೀಯಲ್ಲಿವ.
ಆತೇನ್ರಿ ಮಾವಾರ?
ಅಳಿ ಅಂದ್ರೆ ಅದು ನನ್ನ ಮಗ ರೆಡಿ ಆಗಕ್ಕೆ ಹೋಗ್ಯಾನ್ರಿ, ಬಂದ ಬಿಡ್ತಾನೆ ರೀ. ಒಂದು ಕ್ಷಮಿಸ್ರಿ, ಎಳೆ ಆತು.
ಅಲ್ವೇ, ನಿನ್ನ ಹಳೆಯನ ಈಗ ಮನ್ಯಾಗಿಲ್ಲ, ಮನೆ ಬಿಟ್ಟು ಹೋಗಿದಾನ. ಈಗ ನೋಡ್ರಿ, ನೀವು ಇಲ್ಲೇ ಇರ್ತಾನಂತಾರಲ್ಲ ಮದುವೆ ಆದ್ಮೇಲೆ, ಏನ್ ತೀರ್ಮಾನಕ್ಕೆ ಬಂದ್ರ ನಾನು ಬಿಟ್ಟು ಇಲ್ಲೇ ಉಳಿಯೋಣಂತೇಳಿ ದೊಡ್ಡ ಮನೆ ನೋಡಿ? ಇಲ್ಲಿಲ್ಲ, ನೀನ್ ಬಿಟ್ಟು ಯಾಕಿರೋನು? ಹೊಂದ್ಕೊಳಕಟ್ಟ ಸ್ವಲ್ಪ ಟೈಮ್ ಬೇಕಂತ ಆಕಿಗೆ. ಅದಕ್ಕೆ ಇಲ್ಲೇ ಇರ್ರಿ, ಆಕಿಗೂ ಅಡಿಗೆ ಪಡಿಗೆ ಏನು ಬರುದಿಲ್ಲ. ಅದಕ್ಕೆ ಇಲ್ಲೇ ಒಂದು ವರ್ಷ ಇದ್ದು ನಾವು ಬರ್ತೇವೆ. ಆಕೆ ಜೀವನದ ನೋಡ್ಕೋಬೇಕಲ್ಲ, ಅವ್ನು ದೊಡ್ಡ ಶ್ರೀಮಂತದಾನ ಅಂದ್ರೆ ಹೆಂಗದಾನ ಏನಂತ ಆಕಿನ ಬಿಟ್ಟು ಬರಕ್ ಆಗೋದಿಲ್ಲ. ನಾಳೆ ಆಕೆಗೆ ಏನಾರ ತೊಂದರೆ ಮಾಡಿಬಿಟ್ರೆ ಅದಕ್ಕೆ ಏನಂತಿ? ಆ ತಗೋಬಿ, ನಡಿ, ಬಂದಂಗೆ ಹೋಗೋಣ.
ಬೇಸರ ಮಾಡ್ಕೋಬೇಡ ಮಗಳು. ನಾನು ನನ್ನ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡು ಇಲ್ಲೇ ದೊಡ್ಡ ದೊಡ್ಡ ದವಾಖಾನೆ ಇದಾವೆ, ಚಲೋ ತಮ್ಗೆ ತೋರಿಸ್ಕೊಂಡು ಒಂದು ವರ್ಷ ಇದ್ದು ಬಂದ್ಬಿಡ್ತೇವ. ಹ್ಞೂ, ನಮಗೂ ಅಲ್ಲಿ ಬ್ಯಾಸರ ಆಗೈತೆ ಮಗಳ, ದುಡ್ದು ದುಡ್ದು ಹೊಲ ಒತ್ತ್ಯಾಗ ಹಾಕ್ತೇವೆ, ಯಾರ್ಯಾರ ಒತ್ತ್ಯಾಗ ಹಾಕಿ ಬಂದ್ಬಿಡ್ತೇವೆ.
ಹ್ಞೂ ನಮ್ಮ ಚಿನ್ನವಾಗ ಹೊಸ ಅಂಗಿ ಹಾಕೊಂಬರ್ಬೇಕಲ್ವ? ಎಲ್ಲಿ ಹೊಸ ಅಂಗಿ ಬಿಡ್ಬೆ, ಮನ್ಯಾಗ ನೆಮ್ಮದಿನೇ ಇಲ್ಲ, ಇದ್ದದ್ದನ್ನು ಹಾಕೊಂಬಂದ ನಾನು. ಆದ್ರೂ ನಮ್ಮ ಪುಟ್ಟಕ್ಕೆ ಏನು ಮಸ್ತ್ ಕಾಣತ್ತಾಳ ಬೇ. ಹ್ಞೂನವ್ವ, ಬಾ ಚಂದ ಕಾಣಕತ್ತಾಳ.
ಅಕ್ಕ ಬಾ ಅಕ್ಕ ಮ್ಯಾಲ.
ಇಲ್ಲ ತಗೋ ಮಾನಸಿ, ನಾ ಇಲ್ಲೇ ನಿಂದಿರ್ತೇನೆ. ಹಾಂ, ಅಲ್ಲೇ ಇರು. ಆರಾಮದಿಯಲ್ಲ?
ಹ್ಞೂ ಅಕ್ಕ, ನಾನು ಆರಾಮದೀನಕ್ಕ. ನೀ ಆರಾಮ್ ಬಂದಿಲ್ಲ?
ಹ್ಞೂ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಇವನ್ರಿ ಇವ್ರ ಅಕ್ಕರು?
ಹ್ಞೂ ರೀ, ಅವ್ರು ನಮ್ಮ ಅಕ್ಕ, ದೊಡ್ಡಕ್ಕ ಶಾರದಾ ಅಂತ.
ಮತ್ತು ನಿಮ್ಮ ಹಸ್ಬೆಂಡ್ ಎಲ್ಲಿದಾರ ರೀ?
ಅವರು ಕೆಲಸದ ಮೇಲೆ ಊರಿಗೆ ಹೋಗಿದಾರ್ರಿ.
ಹೌದೇನು, ಸರಿ ಆಯಿತು.
ಯವ್ವ, ನಮ್ಮ ದೇವು ಎಷ್ಟು ಚಂದ ರೆಡಿ ಆಯ್ತು ಯವ್ವ, ಎಷ್ಟು ಮಸ್ತ್ ಯಪ್ಪ. ಯಾವಾಗ ತಗೊಂಡಿದ್ದೆ ಅಂಗಿ?
ಹ್ಞೂ, ನಾನಲ್ಲವೇ ತೊಗೊಂಡದ್ದು, ಅವರ ಮಾವಾರ ತೊಗೊಂಡದ್ದು. ಹ್ಞೂ ಆಯ್ತನ, ಸರಿ. ಅಲ್ಲಿ ಪುರೋಹಿತರ ಕರಿಪ ಒಂದಿಟ. ಹಾಂ ರೀ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ರಾಮಿ ಸುಬದಿ ತಮ ಜೀವ ಸರಂ. ಕಟ್ರಿ ಬತ್ತಳಿ ಕಟ್ರಿ, ಗಟ್ಟಿ ಮೇಳ ಗಟ್ಟಿ ಮೇಳ. ಹ್ಞೂ, ಶಾಸ್ತ್ರ ಸಂಪ್ರದಾಯ ಪ್ರಕಾರ ಮದುವೆ ಎಲ್ಲ ಮುಗೀತು ನೋಡಪ್ಪ. ಇನ್ನು ನಮ್ಮ ಕೆಲಸ ನಾವು ಮುಗೀತು, ಬರೋಣೇನಪ್ಪ? ಆಯ್ತು ರೀ ಸ್ವಾಮಿಗಳ, ಹೋಗಿ ಬರ್ರಿ. ಮತ್ತೆ ಏನಾರ ಇದ್ದಾಗ ಹೇಳಿ ಕಳಿಸ್ತೇವಂತೆ. ನಮ್ಮ ಖರ್ಚು ವೆಚ್ಚವನ್ನು ನಿಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತೇನೆ ರೀ. ಆಯ್ತು, ಶರಣು, ಬರ್ತೀವಿ. ಹ್ಞೂ, ನಿಮ್ಮ ಜೋಡಿ ಸುಖಕರವಾಗಿ ನೂರು ಕಾಲ ಸುಖವಾಗಿ ಬಾಳಿ. ಹಾಂ, ವರ್ಷ ತುಂಬಿಗುಡ್ದ ಒಂದು ಕೂಸನ್ನು ಕೊಟ್ಟು ಮನೆಯವ್ರಿಗೆಲ್ಲ ಸಂತೃಪ್ತಿ ಪಡಿಸ್ರಿ. ಬರೋಣ, ಆಯ್ತು ರೀ.
ಯವ್ವ ಪುಟ್ಟಕ್ಕ, ಚಂದಂಗೆ ಜೀವನ ಮಾಡ್ಕೊಂಡ್ ತಗೋ. ಆ ಹುಡುಗ ನೋಡಕ ಚಲೋ ಅದಾನ, ಮಂತಾನು ಚಲೋ ಐತಂತಂದ್ರು. ನಾನು ಇಲ್ಲಿಂದೆಲ್ಲ ಹೋಗ್ತೇನಿ, ಮನ್ಯಾಗ ಎಲ್ಲ ಹಂಗ ಬಿಟ್ಟು ಬಂದೇನಿ. ಮತ್ತೆ ಇನ್ನು ಹೋಗಿ ಹತ್ಕೊಡ್ದ ಸಂಜೆ ಆಕತಿ. ಅದಕ್ಕೆ ಅಕ್ಕಿ ಕಾಳ್ಗಂತ ಬಂದಿದ್ನಿ. ಆತೇವ, ನಿನ್ನ ಮದುವೆ ನೋಡಿನಿ, ಬರ್ತಾನವ ಪುಟ್ಟಕ್ಕ.
ಅಲ್ಲಕ್ಕ, ಹಂಗೆ ಬಂದು ಹಂಗೆ ಹೋಗ್ಕನಂತೀಯಲ್ಲ, ಬೇಡ, ಇವತ್ತಿದ್ದ ಹೋಗಿ ನೀನು. ಇವತ್ತಿದ್ದು ಊಟ ಮಾಡಿಕೊಂಡು ಚಿನ್ನಿನ ನನ್ನ ಜೊತೆ ಇವತ್ತಿರು, ನಾಳೆನೇ ಹೋಗುವಂತೆ ಅಕ್ಕ.
ಹೌದು ರೀ, ಇವತ್ತಿದ್ದು ಊಟ ಗೀಟ ಮಾಡ್ಕೊಂಡು ಹೋಗ್ರಿ. ಹೋಟೆಲ್ದಾಗ ಊಟ ಇಟ್ಕೊಂಡಿವಿ. ಎಲ್ಲರೂ ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಸಿಂಪಲಾಗಿರೋ ಡ್ರೆಸ್ ವೇರ್ ಮಾಡಿಕೊಂಡು ಹೋಟೆಲ್ಗೆ ಹೋಗೋದು.
ಬ್ಯಾಡ್ರಿ, ನೀವೆಲ್ಲ ಹೋಗಿ ಬರ್ರಿ. ನಾನು ಅಲ್ಲೇ ಎಲ್ಲಾರ ಚಾ ಕುಡಿದು ಹೋಗ್ತೀನಿ. ಎಳೆ ಆಗೈತಿ, ನಾ ಬರ್ತೇನೆ ರೀ.
ಯಾಕೆ ಇಷ್ಟು ಅರ್ಜೆಂಟ್ ಮಾಡತ್ತೀರಿ? ಅಲ್ಲ, ನಿಮ್ಮ ತಂಗಿ ಅಕ್ಕಿ ಮದ್ವೆಗೆ ಊಟಕ್ಕಾರ ಇಲ್ಲಾಂದ್ರೆ ಹೆಂಗೆ? ನಡೀರಿ, ಇದೆಲ್ಲ ಮಾಡಬೇಡ್ರಿ, ನಡೀರಿ.
ನಡಿಯಕ್ಕ.
ಹ್ಞೂ, ನಿಮ್ಮ ಜೋಡಿ ಮಾತ್ರ ಭಾಳ ಚಂದ ಐತಿ. ನನ್ನ ಮನೇನೂ ಇಷ್ಟ ಆಯ್ತು, ನಿಮ್ಮ ಉಪಚಾರನೂ ಇಷ್ಟ ಆಯ್ತು. ಹೋಟೆಲ್ ಕರ್ಕೊಂಡೋಗಿ ಎಷ್ಟು ಚಲೋ ಊಟ ಮಾಡ್ಸಿರಿ. ಮದುವೆ ಮನೇಲಿ ಆಗ್ತಿರ್ಕಿಲ್ಲ, ಅಷ್ಟು ಚಲೋ ಊಟ ಮಾಡ್ಸಿರಿ. ಜೋಡಿನೂ ಅಷ್ಟ ಚಂದ ಐತಿ ನಿಮ್ದು. ಇಬ್ರು ಜೋಡಿ ದೃಷ್ಟಿ ಬೀಳದಿರ್ಲಿ. ನಾನು ಬರ್ತೇನೇನು? ಹ್ಞೂ.
ಅಲ್ಲ, ನೀವು ಬಂದಾಗಿಂದ ಹೋಗ್ತೀನಿ ಹೋಗ್ತೀನಿ ಅನ್ನತ್ತೀರ, ಇಲ್ಲಿ ಇವತ್ತಿದ್ದು ನಾಳೆ ಹೋಗಬೇಕಲ್ಲ.
ಇಲ್ರಿ, ನಾ ಇವತ್ತು ಹೋಗಬೇಕಾ. ಮತ್ತು ಮನೆ ಹಂಗ ಬಿಟ್ಟು ಬಂದೇನಿ, ಇವತ್ತು ಹೋಗ್ತೀನಿ. ಮತ್ತೆ ಯಾವಾಗಾದ್ರೂ ಒಂದ್ ಎರಡು ದಿನ ಬಂದು ಇರ್ತೀನಿ. ಬರೋಣೇನ್ರಿ? ಯಾಕಂದ್ರೆ ನಾವು ಪ್ರೆಗ್ನೆಂಟ್ ಅದೇವ್ರಿ, ಅದಕ್ಕೆ ಅಲ್ಲಿ ಇಲ್ಲಿ ಭಾಳ ಓಡಾಡ್ರ ಆಯಾಸ ಆಕೈತೆ ಅದಕ್ಕೆ.
ಸರಿ ಆಯ್ತು ರೀ. ಏನಾದರೂ ಸ್ವಲ್ಪ ರೊಕ್ಕ ಪಕ್ಕ ಬೇಕಾ?
ಬ್ಯಾಡ ಬ್ಯಾಡ್ರಿ, ನೀವು ಕೇಳೋದ ದೊಡ್ಡ ಮಾತು ಬೇಡ. ನಮ್ಗೆ ರೊಕ್ಕದ ಏನೋ ಅಡಚಣೆ ಇಲ್ಲ, ನೀವೆಲ್ಲ ಆರಾಮಿರಿ ಸಾಕು.
ಅಕ್ಕ ಹೋಗಿ ಬರ್ತೀನ?
ಹುಚ್ಚಿ ಯಾಕೆ ಅಳಾಕತ್ತಿ? ಸಣ್ಣ ಹುಡುಗಿ ಜೊತೆ ಹೇಳ್ತೀಯಲ್ಲ, ನಾನೇನು ಎಲ್ಲಾರ ಹೊಂಟೇನ? ಅಪ್ಪ ಅವ್ವ ಇಲ್ಲೇ ಇರತ್ತಾರಲ್ಲ, ದೇವನು ಇಲ್ಲೇ ಇರ್ತಾನ, ನಾನೊಬ್ಬಕ್ಕೆ ಹೊಂಟಿದ್ದೀನಿ. ಏನು ಅಳಬೇಡ, ನಾನೇನೋ ಅನ್ಕೊಂಡ್ಬಿಟ್ಟಿದ್ನಿ ದೇವನ. ಎಲ್ಲಿ ತಿಳಿದ ಮಾಡ್ದ ಸಿಟ್ಟಿನ ಕೈ ಬುದ್ಧಿ ಕೊಟ್ಟು ಎಂತಾದ್ರ ಗಂಡು ಹುಡುಕಿ ತಂದು ನಿನ್ನ ಜೀವನ ಹಾಳು ಮಾಡತನ ಅಂತ. ಆದ್ರೆ ನೋಡು, ಅರಮನೆ ಅಂತ ರಾಜರ ಮನೆತನ ಇದ್ದಂಗೆ ಐತವ. ಅಂತ ಮನೆಗೆ ನೀನ್ ಕೊಟ್ಟಾನಂದ್ರ ನಿಂದ ನಸೀಬ್ ತೆರೀದ ಅನ್ಕೋ. ನಿಮ್ಮ ಅನ್ನ ಅದಾನಂತೆ ನಿನ್ ಜೀವನ ಮೆಟ್ಕೆತ್ತಿ. ಅದ ನನಗೂ ಅನ್ನ ಯಾರು ಇದ್ದಿದ್ರೆ ನಂದು ಜೀವನ ಸುಖಕರವಾಗಿರ್ತಿತ್ತ. ಏನ್ ಮಾಡೋದು ಪಾಪ, ನಮ್ಮಪ್ಪಗೆ ಎಷ್ಟು ನಿಗುತ್ತ ಅಷ್ಟು ಮಾಡ್ದ. ನಿಂದು ಬಾಳೆ ನಸೀಬ್ ಐತಿ ತಗೋ, ನಿನ್ ಹಣೆ ಬರ್ದಾಗೆಲ್ಲ ಚಲೋ ಬರ್ತೈತಿ, ಅದಕ್ಕೆ ಚಲೋ ಆಗೈತಿ. ಆರಾಮಿರು, ನಾ ಬರ್ತೇನೆ. ಅಳಾಕ್ ಹೋಗ್ಬಾರ್ದನ, ಹುಚ್ಚಿ ಹಂಗ ಅಳಬಾರ್ದು. ಆರಾಮಿರು, ನಿನ್ ಗಂಡನ ನಿಮ್ಮ ಮನೇನ ಎಲ್ಲ ಚಲೋ ನೋಡ್ಕೊ. ಗಂಡನ ಆರಾಮ್ ನೋಡ್ಕೋಬೇಕು, ಅವ್ರಿಗೆ ರುಚಿ ರುಚಿಯಾಗಿ ಅಡ್ಗೆ ಮಾಡಿಕೊಡು.
<laughs> ಆ ಥರದ್ದೇನೂ ನೆಸಸರಿ ಇಲ್ಲ. ಕೈಗೆ ಕಾಲಿಗೆ ಎಲ್ಲ ಆಳುಗಳು ಅದಾರ ಇಲ್ಲಿ. ಇಲ್ಲಿ ಏನೂ ಮಾಡಬೇಕು ಆಗಿಲ್ಲ ಅವರು, ಬರೀ ರೆಸ್ಟ್ ಮಾಡೋದಷ್ಟೇ. ಅವ್ರು ನನ್ನ ಜೊತೆ ಮಾತಾಡೋದು, ಅವ್ರಿಗೆ ರೆಸ್ಟ್ ಬೇಕಂದಾಗ ರೆಸ್ಟ್ ಮಾಡೋದು, ಇಲ್ಲ ಹೊರಗಡೆ ಹೋಗಬೇಕು ಅಂದರೆ ನನ್ನ ಜೊತೆ ಆಫೀಸಿಗೆ ಬರ್ಬೋದು, ನನ್ನ ಫ್ಯಾಕ್ಟ್ರಿಗಳದಾವ ಅವ್ನು ನೋಡ್ಕೋಬೋದು ವ್ಯವಹಾರಗಳನ್ನ. ಅದು ನೋಡ್ಕೊಳ್ಳೋಕೆಲ್ಲ ಮ್ಯಾನೇಜ್ಮೆಂಟ್ಗೆ ಇಟ್ಟಿದ್ದೀನಿ ನಾನು. ಆದ್ರೂ ಒಂದು ಸ್ವಲ್ಪ ನಾವು ನಮ್ಮದು ಅಂತ ಹೋಗಿ ಬಂದ್ರೆ ಅದೆಲ್ಲನೂ ನಾಳೆ ಮ್ಯಾನೇಜು ಚೆನ್ನಾಗಿರುತ್ತೆ ಅನ್ನೋದು ಅಷ್ಟೇ ನನ್ನ ಭಾವನೆ ಅಷ್ಟೇ, ಮತ್ತಿನ್ನೇನಿಲ್ಲ.
ಸರಿ ರೀ, ನಿಮ್ಮಂತ ಒಳ್ಳೆ ಗಂಡನ ಪಡೆಯಕ ನನ್ನ ತಂಗಿ ಪುಣ್ಯ ಮಾಡ್ಯಾಳ. ನಾ ಬರ್ತೀವ್ರಿ ಹಂಗಾರೆ.
ಸರಿ ಆಯಿತು, ಹೋಗಿ ಬನ್ನಿ, ಮತ್ತೆ ಮತ್ತೆ ಬರ್ತಾಯಿರಿ.
ಅಕ್ಕ ಮತ್ತೆ ಬಾ, ನಿನ್ ಬಿಟ್ಟು ನಂಗೆ ಇಲ್ಲಿ ಇರೋಕ್ಕಾಗತ್ತಿಲ್ಲ ಅಕ್ಕ.
ಅಯ್ಯೋ ಹುಚ್ಚಿ, ಆತಾರೇನ? ನಾ ನೋಡಿಲೆ ತಂಗಿ ಮದ್ವೆ ಆದ್ಲಂತೇಳಿ ಹೇಳಾತಿದ್ನಿ. ಇಲ್ಲಿ ಮನಿಗ್ ಬಂದ್ ನೋಡಿದ್ನಲ್ಲ, ಆ ಖುಷಿ ಉಕ್ಕಿ ಹರಿಯಾತದ, ಕಣ್ಣಾಗ ನೀರ್ ಬಾ ಅಂದ್ರು ಬರವಲ್ಲು. ಏನ್ ಮಾಡೋದು, ಹಾಳಾದ ಕಣ್ಣಾಗ ನೀರೇ ಬರವಲ್ಲು ನೋಡು.
ಸರಿ ಆಯ್ತು, ಹೋಗ್ಬಾ.
ಸರಿ ಆಯಿತು ಅಪ್ಪ ಅಮ್ಮ, ನಾನು ಹೋಗಿ ಅಕ್ಕನ ಬಿಟ್ಟು ಬರ್ತೀನಿ.
ಅಪ್ಪ ಅಮ್ಮ, ನನ್ನ ಬಗ್ಗೆ ಏನು ಚಿಂತೆ ಮಾಡಬೇಡ್ರಿ, ನಾನು ಆರಾಮಿರ್ತೇನೆ, ನೀವು ಆರಾಮಿರಿ.
ಆಯ್ತು ಮಗಳು, ಹುಷಾರಾಗಿರು. ಏನಾರ ಆದ್ರೆ ಫೋನ್ ಮಾಡು. ಹ್ಞೂ.
ಹೋಗಿ ಬಾರವ್ವ.
ಅಕ್ಕ ಬಾ, ಬಸ್ಸಿಗೆ ಗೊತ್ತಾಗತ್ತೆ.
ಹೋಗಿ ಬರ್ತೀಯ ಬಂಗಾರ?
ಮಾವರ ಸ್ವಲ್ಪ ಸರೀರಿಲಿ, ತಗೋ ಪುಟ್ಟಿ.
ಅಯ್ಯೋ, ಇದನ್ನೇನು ಕೊಡ್ತಾ ಇದ್ದೀರಾ? ಬೇಡ, ನಮಗೆಲ್ಲ ದುಡ್ಡಿನ ಆಸೆ ಇಲ್ಲ ಇಲ್ಲ, ನಮ್ಗೆ ದುಡ್ಡಿನ ಅವಶ್ಯಕತೆನೂ ಇಲ್ಲ, ಬೇಡ ಕೊಡಬೇಡಿ. ನಾವು ಹುಡುಗಿಗೆ ಆ ಥರ ಇಸ್ಕೊಳ್ಳೋ ಇದನ್ನು ಕಲಿಸಿಲ್ಲ, ಬೇಡ ಬೇಡ.
ಛೇ ಛೇ, ಹಾಗೆಲ್ಲ ಅನ್ಕೋಬೇಡಿ. ನಮ್ಮ ಮನೇಲಿ ಪುಟ್ಟ ಮಕ್ಕಳು ಯಾವತ್ತೂ ಕಾಲೇ ಇಟ್ಟಿರಲಿಲ್ಲ. ನಾನೇ ಲಾಸ್ಟ್ ಅಂತೆ ಚಿಕ್ಕವನು. ಅದಕ್ಕೆ ಇದ್ದವರೆಲ್ಲ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ರು, ಉಳ್ದಿರೋ ನಾನೊಬ್ಬನ. ಅದಕ್ಕೆ ನಮ್ಮ ಮನೆಗೆ ಪುಟ್ಟ ಮಗು ಕಾಲಿಟ್ಟೈತಿ, ಅದಕ್ಕೆ ಏನಾದರೂ ಬಟ್ಟೆ ಬರೆ ಏನಾದರೂ ಒಡವೆ ಆದರೂ ಕೊಡಿಸಿ ತಗೊಳ್ಳಿ. 1 ಲಕ್ಷ ರೂಪಾಯಿ ಅದಾವ. ಇವನೇನು ಬಾಚಿ ಬಾಚಿ ಕೊಡಕತ್ತಾನ, ನನಗೆ 6 ಲಕ್ಷ ಕೊಡ್ತಾನಂದು ನಮ್ಮ ತಂಗಿಗೆ ಒಂದು 5 ಲಕ್ಷದ ಒಡವೆ ಹಾಕ್ದ. ಹಾಂ, ನನಗೆ ನೋಡಿದ್ರೆ 3 ಲಕ್ಷ ಕೊಡ್ತಾನಂತಂದ. ಈಗ ನೋಡಿದ್ರೆ ಈಕಿಗೆ 1 ಲಕ್ಷ ಕೊಡತ್ತಾನ. ಮತ್ತು ನನಗೆ ಕಮ್ಮಿ ಕೊಟ್ಟರೆ ಏನು ಮಾಡೋದು 3 ಲಕ್ಷದಾಗ? ಮಾವರ ಬೇಡ ಬೇಡ, ರೊಕ್ಕ ಅದು ಬೇಡ, ನಾವು ರೊಕ್ಕ ಅದು ತೊಗೊಳಲ್ಲ. ಸುಮ್ಮನಿರಪ್ಪ ನೀನು, ತಗೋ ಪುಟ್ಟಿ ಬಾಯ್ಲಿ.
ಬೇಡ ಬೇಡ, ನಂಗೆ 1 ಲಕ್ಷ ಬೇಡ, ನಮ್ಗೊಂದು 100 ರೂಪಾಯಿ ಕೊಡಿ ಸಾಕು ಹುಡುಗಿ ಕೈಯಲ್ಲಿ.
ಇರಲಿ ಇಟ್ಕೊಳ್ರಿ.
ಹಂಗ್ಯಾಕೆ ಮಾಡತ್ತೀರಾ?
ಬೇಡ, ದುಡ್ಡು ಕೊಟ್ಟು ದೂರ ಮಾಡ್ಕೊಳ್ಳೋದಕ್ಕಿಂತ ಒಂದು 100 ರೂಪಾಯಿ ಕೊಟ್ಟರೆ ಸಾಕು, ಪ್ರೀತಿ ಇರುತ್ತೆ. ಈ ರೀತಿ ಇಷ್ಟು ರೊಕ್ಕ ನಾವು ತಗೊಳ್ಳೋ ಅಭ್ಯಾಸ ನಮಗಿಲ್ಲ ರೀ. ಯಾವತ್ತು ಯಾರು ಇಷ್ಟು ದುಡ್ಡನ್ನು ಕೊಡಕ್ಕೆ ಹೋಗಬೇಡಿ. ನಿಮ್ಮ ಜೀವನದಲ್ಲಿ ಸಾಕಷ್ಟು ದುಡ್ಡುಗಳು, ವ್ಯವಹಾರಗಳು ಎಲ್ಲ ಇರ್ತಾವೆ, ಅದನ್ನು ಮಾಡಿ. ಹಿಂಗೆಲ್ಲರಿಗೂ ಬಂದವ್ರಿಗೂ ಹೋದವ್ರಿಗೆ ದುಡ್ಡು ಕೊಟ್ಟು ನಿಮ್ಮ ದುಡ್ಡನ್ನ ನೀವು ಹಾಳು ಮಾಡ್ಕೋಬೇಡಿ. ದುಡ್ಡನ್ನು ಒಗಾತೆ ಮಾಡ್ಕೊಳ್ಳಿ. ಇನ್ನು ಮುಂದೆ ನೀವು ಸಂಸಾರಸ್ಥರಾದ್ರಿ.
ಇರುವ ತಗೊಳಕ್ಕ.
ತಗೊಳ್ಳಿ.
ಬೇಡ, ಈ ದುಡ್ಡು ಕೊಡೋದಾದರೆ ನಾನು ಇನ್ನೊಮ್ಮೆ ನಿಮ್ಮ ಮನೆಗೆ ಬರೋದಿಲ್ಲ. ನಾನು ತುಂಬ ಸ್ವಾಭಿಮಾನಿ. ಯಾರ ಹತ್ರನೂ 10 ರೂಪಾಯಿ ಇಸ್ಕೊಂಡು ನನಗಿದಿಲ್ಲ. ಕೆಲಸ ಮಾಡಿದ ಮೇಲೆ ದುಡ್ಡು ನಾನು ಇಸ್ಕೊಳ್ಳೋದು. ಹಾಗೆ ದುಡ್ಡು ಇಸ್ಕೊಳ್ಳೋ ಜಾಯ್ಮನ್ ನಂದಲ್ಲ. ಅದರಲ್ಲಿ ನೀವೀಗ ನಮ್ಮ ರಿಲೇಷನ್, ನಿಮ್ಮ ಹತ್ರ ನಾನು ದುಡ್ಡು ಇಸ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಮಗಳಿಗೆ ಪ್ರೀತಿಯಿಂದ ಒಂದು ಮುತ್ತು ಕೊಟ್ಟರು ಸಾಕು, ನಾನು ಅಷ್ಟೇ ಸಾಕು ನನಗೆ. ಅದನ್ನ ಬಿಟ್ಟು ದುಡ್ಡು ಬೇಡ ನನಗೆ.
ಸರಿ ಆಯಿತು.
ಅಮ್ಮ, ನಾನು ಬರ್ತೀನಿ. ಹಾಂ, ಹುಷಾರಾಗಿ ಹೋಗ್ಬಾ.
ಆದರೂ ಎಷ್ಟು ಸ್ವಾಭಿಮಾನಿ ನಿಮ್ಮಕ್ಕ. ಯಾರಾದರೂ ಇಷ್ಟು ದುಡ್ಡು ಕೊಡ್ತೀವಿ ಅಂದರೆ ತೊಗೊಂಡು ಓಡೋಗಕ್ಕೆ ನೋಡ್ತಾರೆ, ಆದರೆ ಅವರು ಬೇಡ ಅಂದ್ರಲ್ಲ, ಗ್ರೇಟ್ ಗ್ರೇಟ್ ಅವರು.
ಹಾಗೆ ನಮ್ಮಕ್ಕ ಯಾರು ದುಡ್ಡನ್ನ ನಿಯತ್ತಾಗಿ ದುಡ್ದು ಇಸ್ಕೊತಾಳೆ ಹೊರತು ಹಿಂಗೆ ಸುಮ್ಮನೆ ಕೊಡ್ತಾರೆ ಅಂದ ತಕ್ಷಣ ಓಡೋಗಿ ಇಸ್ಕೊಳ್ಳಲ್ಲ. ಅವಳು ತುಂಬ ಸ್ವಾಭಿಮಾನಿ ಇದ್ದಾಳ್ರಿ.
ನೀವು ಅಳಬೇಡಿ, ಕಣ್ಣೀರು ಒರೆಸ್ಕೊರಿ, ಹೋಗಿ ರೆಸ್ಟ್ ಮಾಡಿ, ಅವರು ಬಿಟ್ಟು ಬರ್ತಾರೆ. ಬನ್ನಿ, ರೂಮ್ ತೋರಿಸ್ತೀನಿ.
ಹ್ಞೂ ಸರಿ ನಡೀರಿ. ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ಕಮೆಂಟರ್ಸ್ಗೆ ಎಲ್ಲರಿಗೂ ಹಾಯ್. ಪುಟ್ಟಕ್ಕನ ಮದುವೆ ಮುದುಕನ ಜೊತೆ ಮಾಡಬೇಡಿ, ಮತ್ತು ಯಾಕಂದ್ರೆ ಮಾಡಿದ್ರೆ ಚೆನ್ನಾಗಿರಲ್ಲ ಅಂದ್ರಿ. ಅದು ನಿಜ ಜೀವನದಲ್ಲಿ ನಡೆದಂಥ ಘಟನೆ. ಪುಟ್ಟಕ್ಕನ ಜೀವನದಲ್ಲಿ ಏನಾಗಿರ್ತೈತಿ ಅದನ್ನು ತೋರಿಸ್ಬೇಕಲ್ಲ ನಾವು, ಅದಕ್ಕೆ ಅದು ಹೆಂಗಾಗಿರುತ್ತೋ ಹಂಗೆ ತೋರಿಸ್ತಾ ಇದ್ದೀವಿ. ನೀವು ಇದನ್ನು ಮಾಡಬೇಡಿ ತೋರಿಸ್ಬೇಡಿ ಅಂದರೆ ಅದು ಅವ್ರ ಜೀವನದಲ್ಲಿ ನಡೆದಂಥ ಘಟನೆ ನಾನು ಹಾಕ್ತಾ ಇರೋದಷ್ಟೇ, ನಾನಾಗೆ ಕ್ರಿಯೇಟ್ ಮಾಡಿ ಹಾಕ್ತಾ ಇಲ್ಲ. ನಿಮಗೆ ಪ್ಲೀಸ್ ಮುಂದೆ ಕತೆ ಅರ್ಥ ಆಕತಿ, ಮಿಸ್ ಮಾಡಬೇಡ್ರಿ, ನೋಡಿರಿ. ಇದು ಕತೆ ಮುಂದೆ ಭಾಳ ಚಂದ ಐತಿ, ನೋಡ್ಕೊಂತ ಹೋಗ್ರಿ ಹೆಂಗೆ ಬರ್ತೈತಿ ಏನಂತ. ಆಕೆ ಜೀವನ ಹೆಂಗೆ ಸರಿ ಹೋಗ್ತೈತಿ ಇಲ್ಲ, ಅಥವಾ ಅವಳು ಮುದುಕ ಅಂತ ಏನು ಬಿಟ್ಟು ಹೋಗ್ತಾಳ, ಏನು ಮಾಡ್ತಾಳ ಅನ್ನೋದು ನಮ್ಮ ಮುಂದೆ ಐತೆ. ನೋಡಿ, ಟ್ವಿಸ್ಟ್ ಇದೆ, ಕತೆ ನೋಡ್ತಾ ಹೋಗ್ರಿ. ಯಾಕಂದ್ರೆ ಜೀವನದಲ್ಲಿ ರಿಯಲಾಗಿ ನಡೆದಿರೋಂಥ ಘಟನೆ ಇದು, ಇದನ್ನು ನಾವು ಬದಲಿ ಮಾಡೋಕೆ ಬರಲ್ಲಲ್ರಿ, ಹೌದಲ್ರಿ? ಯಾಕೋ ವ್ಯೂಸು ಭಾಳ ಕಮ್ಮಿ ಬರಕತ್ತು, 10-12 ಸಾವಿರ ವ್ಯೂಸ್ ಬರೋಲ್ಲಿ 4-3 ಸಾವಿರ ವ್ಯೂಸ್ ಬರತ್ತವ. ಅಷ್ಟಾದರೂ ನಿನ್ನೆ ನನಗೆ ಎಷ್ಟು ಪ್ರಾಬ್ಲಮ್ ಇತ್ತಂದ್ರೆ ಅಷ್ಟು ಪ್ರಾಬ್ಲಮ್ ಇತ್ತು. ಹಾಗಾದ್ರೂ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನಮ್ಮ ಅತ್ತಿಗೆ ಫುಲ್ಲು ಹುಷಾರಿಲ್ಲ, ಅವ್ರನ್ನೂ ICU ಒಳಗೆ ಇಟ್ಟಿದ್ವಿ. ಅಲ್ಲಿ ಹಾಸ್ಪಿಟ್ಲಿಗೆ ಅದು ಮತ್ತು ಹಿಂಗದು ಹೋಗೋದು ಬರೋದು ಅನ್ನೋಣ ಸ್ವಲ್ಪ ಲೇಟ್ ಆಯಿತು. ಅಷ್ಟಾದರೂ ನಾನು ನಿನ್ನೆ ಎಷ್ಟು ಸಾಧ್ಯನೋ ಅಷ್ಟು ಎರಡೆರಡು ವಿಡಿಯೋ ಮಾಡಿ ಹಾಕಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ವ್ಯೂಸ್ ಜಾಸ್ತಿ ಬರಲಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you so much.